ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ತೋಟದ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂಗಡಿ ಅಂತ. ನಮ್ಮೂರು adhaganthi ಗ್ರಾಮ, shikaripura taluk, Shivamogga ಜಿಲ್ಲೆ. ನಾವೊಬ್ಬರು ಹವ್ಯಾಸಿ ತೋಟಗಾರಿಕೆ ಒಬ್ಬರು ರೈತರು ಅಂತಲೇ, ಕೃಷಿಕರು ಅಂತಲೇ ಹೇಳ್ಬೋದು. ಸರ್, ನಮ್ಮ ತೋಟ ತುಂಬ ಕೊಳೆ ಬಿದ್ದಾಗ, ಕೊಳೆ ಅಂಶ ಜಾಸ್ತಿ ಆದಾಗ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ಸೊ ನಮ್ಮ ಫ್ರೆಂಡ್ಸನ್ನು ನಾನು ಅದನ್ನು ಅವ್ರ ಹತ್ರ ಕೇಳ್ಕೊಂಬಿಟ್ಟು ನಾನು ವಿಚಾರ ಮಾಡ್ತೀನಿ. ಅವರು ಅನುಭವಿಕ ಕೃಷಿಕರ ಹತ್ರ ಅವರು ಈ ಇನ್ಫಿನಿಟೋ ಪ್ರಾಡಕ್ಟ್ ಬಗ್ಗೆ ನನಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಅದನ್ನು ನಾನು ಲೈವ್ ಆಗಿ ಅವರ ತೋಟನು ಏನು ಮಾಡಿದೆ ಅಂತಂದರೆ, ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿದೆ ಈ ಪ್ರಾಡಕ್ಟ್ ಬಗ್ಗೆ. ಓಕೆ, ನಂಗೆ ತುಂಬ ಓಕೆ, ಒಳ್ಳೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಾದಮೇಲೆ ನನ್ನ ಫ್ರೆಂಡ್ಸು ಮತ್ತೆ ಕೇಳಿದರು, ಇಲ್ಲೇ ನಮ್ಮ ಪಕ್ಕದ ಹಳ್ಳಿಯಲ್ಲಿ ಹಿರೇಜಂಬೂರಲ್ಲಿ ಒಬ್ಬರು ರೈತರು ಇದನ್ನು ಸ್ಪ್ರೇ ಮಾಡಿ ನೋಡಿದ್ದಾರೆ, ಸೊ ನೀನು ಒಂದ್ಸಲ ಟ್ರೈ ಮಾಡಿ ನೋಡು ಅಂತ. ಅದಾದಮೇಲೆ ನಾನು ಹಂಗೆ ಒಂದು ಸಲ ನಾನು ಬಿಡುವಿನ ಸಮಯದಲ್ಲಿ ನಾನು ಆ ರೈತರನ್ನು ನಾನು ವಿಚಾರ ಮಾಡಿಬಿಟ್ಟು ಅವ್ರ ತೋಟಕ್ಕೂ ನಾನು ವಿಸಿಟ್ ಮಾಡಿ ಅವರ ಒಪಿನಿಯನ್ನು ತೊಗೊಂಬರ್ತೀನಿ. ಸೊ ಎಲ್ಲ ಕಡೆಯಿಂದ ಗುಡ್ ಪಾಸಿಟಿವ್ ಫೀಡ್ಬ್ಯಾಕ್ ಬಂದಾಗ ನಾನು ಏನು ಮಾಡಿದೆ ಸರ್, ಇದನ್ನು ಈ ಸ್ಪ್ರೇಯನ್ನು ತೊಗೊಂಬಂದು, ಇನ್ಫಿನೋಟೋ ತೊಗೊಂಬಂದು ನಾನು ಸ್ಪ್ರೇ ಕೊಟ್ಟಾಗ ನೀವು ನಂಬಲ್ಲ, ನಂಗೆ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ ನನ್ನ ತೋಟದಲ್ಲಿ.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದರೆ ಸರ್, ಸಾವಿರ ಜನ ಸಾವಿರ ಹೇಳ್ತಾರೆ ತೋಟಗಳ ಬಗ್ಗೆ, ಅವರವರ ಪದ್ಧತಿಗಳ ಬಗ್ಗೆ. ಸೊ ಅನುಭವಿಕ ಈ ಕೃಷಿಕರು ಒಂದೊಂದು ಅವರವರ ಸಲಹೆಯನ್ನು ಏನು ಹೇಳ್ತಾರೆ. ಸೊ ನೀವು ನಿಮ್ಮ ವಾತಾವರಣಕ್ಕೆ, ನಿಮ್ಮ ಇದಕ್ಕೆ ಯಾವುದು ಸೆಟ್ ಆಗುತ್ತೆ ಅದನ್ನೆಲ್ಲ ನೋಡಿಕೊಂಡು ಒಳ್ಳೆ ಪ್ರಾಡಕ್ಟ್ಸ್, ಈ ಬಾಯರ್ ಥರ ಈ ಕಂಪ್ನಿಯನ್ನು ಪ್ರಾಡಕ್ಟ್ಸನ್ನು ಯೂಸ್ ಮಾಡಿ, ಅದನ್ನು ನಾನು ಅಷ್ಟು ಹೇಳೋಕ್ಕೆ ಸಲಹೆ ಪಡ್ತೀನಿ ಸರ್. Thank you.